ಧ್ವಜ ಸಂಹಿತೆಯ ಪ್ರಕಾರ ರಾಷ್ಟ್ರಧ್ವಜಕ್ಕೆ ಸರಿಸಮಾನವಾಗಿ ಅಥವಾ ರಾಷ್ಟ್ರಧ್ವಜಕ್ಕಿಂತ ಎತ್ತರದ ಸ್ಥಾನದಲ್ಲಿ ಯಾವುದೇ ಧ್ವಜವನ್ನು ಹಾರಿಸುವಂತೆ ಇಲ್ಲ. ಆದರೆ ಬಿ ಬಿ ಎಂ ಪಿಗೆ ಈ ಕಾನೂನು ಗೊತ್ತಿದೆಯೋ ಇಲ್ವೋ ಅನ್ನುವಂಥ ಅನುಮಾನ ಸದ್ಯಕ್ಕೆ ಮೂಡ್ತಾ ಇರುವಂಥದ್ದು. ಸದ್ಯಕ್ಕೆ ಇದು ಬಿ ಬಿ ಎಂ ಪಿ ಕೇಂದ್ರ ಕಚೇರಿಯ ಮೇಲ್ಭಾಗದಲ್ಲಿ ಹಾರ್ತಿರುವಂಥ ಧ್ವಜ. ರಾಷ್ಟ್ರಧ್ವಜದ ಪಕ್ಕದಲ್ಲಿ ಇನ್ನೊಂದು ಬಿ ಬಿ ಎಂ ಪಿ ಧ್ವಜವನ್ನು ಕೂಡ ಹಾರಿಸಿದ್ದಾರೆ. ಈ ಒಂದು ಧ್ವಜವನ್ನು ನೋಡ್ತಾ ಇದ್ದರೆ ಇದು ರಾಷ್ಟ್ರಧ್ವಜದ ಸರಿಸಮಾನ ಎತ್ತರದಲ್ಲಿ ಹಾರ್ತಾ ಇರುವಂಥ ಎರಡು ಧ್ವಜಗಳು. ಈ ಧ್ವಜವನ್ನು ಹಾರಿಸಿದ ಬಹಳ ಟೈಮ್ನಿಂದಲೂ ಕೂಡ ಈ ಒಂದು ಧ್ವಜ ಹಾರ್ತಾ ಇದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೆಂಪೇಗೌಡ ಪೌರ ಸಭಾಂಗಣದ ಎದುರುಭಾಗದಲ್ಲಿರುವಂತಹ ಇದೊಂದು ಧ್ವಜ. ಇದು ಕಂಪ್ಲೀಟ್ ಆದಂತಹ ಉಲ್ಲಂಘನೆ ಅಂತ ಹೇಳ್ಬೋದು. ಸಾಕಷ್ಟು ಜನ ಅಧಿಕಾರಿಗಳು ಓಡಾಡುವಂಥ ಜಾಗ, ಸಾಕಷ್ಟು ಜನ ಅಧಿಕಾರಿಗಳು ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲೂ ಕೂಡ ಈ ಒಂದು ರಾಷ್ಟ್ರಧ್ವಜವನ್ನು ಗೌರವಿಸುವಂತಹ ವಿಚಾರವಾಗಿ ಓದ್ಕೊಂಡಿರ್ತಾರೆ. ಆದರೆ ಇದನ್ನು ಯಾರೂ ಕೂಡ ಅಬ್ಸರ್ವ್ ಮಾಡಲಿಲ್ವಾ ಅನ್ನುವಂಥದ್ದು ಸದ್ಯಕ್ಕೆ ಪ್ರಶ್ನಾರ್ಥಕ ಚಿಹ್ನೆ ಆಗಿರುವಂಥದ್ದು. ಈ ಒಂದು ಧ್ವಜವನ್ನು ಗೌರವವನ್ನು ಕಡಿಮೆ ಮಾಡೋದ್ರಿಂದಾಗಿ ಮೂರು ವರ್ಷಗಳ ಕಾಲವೂ ಕೂಡ, ಅಂದರೆ ಮೂರು ವರ್ಷಗಳ ಕಾಲ ಅವರನ್ನು ಜೈಲು ಶಿಕ್ಷೆಗೂ ಕೂಡ ಒಳಪಡಿಸ್ಬೋದು. ಸದ್ಯಕ್ಕೆ ಇದು ಮಾಹಿತಿ ಗೊತ್ತಿದೆಯೋ ಗೊತ್ತಿಲ್ಲದೆಯೋ, ಸದ್ಯಕ್ಕೆ ನಮ್ಮ ಬಿ ಬಿ ಎಂ ಪಿ ಕೇಂದ್ರ ಕಚೇರಿಯಲ್ಲೇ ಈ ಥರದ ಒಂದು ಧ್ವಜ ಹಾರಾಟವನ್ನು ನಡೆಸ್ತಾ ಇರುವಂಥದ್ದು. ಸದ್ಯಕ್ಕೆ ಇದನ್ನು ಕಮಿಷನರ್ ಗಮನಕ್ಕೆ ತಂದ ಬಳಿಕ ಅವರು ಯಾವ ರೀತಿಯಾದಂಥ ಕ್ರಮ ತೆಗೆದುಕೊಳ್ತಾರೆ ಅಥವಾ ರಾಷ್ಟ್ರಧ್ವಜವನ್ನು ಸರಿಸಮಾನವಾಗಿ ಹಾರಿಸುವುದಕ್ಕೆ ಸರ್ಕಾರ ಯಾವ ರೀತಿಯಾದಂಥ ಕ್ರಮವನ್ನು ಬಿ ಬಿ ಎಂ ಪಿಯ ವಿರುದ್ಧ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಎನೋಸ್ ಕ್ಯಾಮ್ರಾ ಪರ್ಸನ್ ಎನೋಸ್ ಜೊತೆ ಸ್ವಸ್ತಿಕ ನ್ಯಾಡಿ, ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.